ತರ ಕೊಡ್ತಾ ಇದ್ದೀವಿ. ಆ ವೆಹಿಕಲ್ ಸೈಡ್ ಮಿರರ್ ಮೇಲೆ ಮರ್ಸಿಡೀಸ್ ಬೆಂಜ್ದು ಒಂದು ಯಾವುದು ಸಿಂಬಲ್ ಇತ್ತು, ಮತ್ತೆ ಪ್ರೇಮ್ ಲೋಕ ಅಂತ ಆ ವೆಹಿಕಲ್ ಮೇಲೆ ಬರೆದಿದ್ದು. ಮತ್ತೆ ಅವರು ಹೇಳಿದ್ರು ಇದು ಅಶೋಕ್ ಲೇಲ್ಯಾಂಡ್ ಕಂಪ್ನಿದು ಮಿನಿ ಗುಡ್ಸ್ ವೆಹಿಕಲ್ ಇದೆ. ಈ ಮೂರು ಮಾಹಿತಿ ಮೇಲೆ ನಾವು ಸೆಪರೇಟ್ ಸೆಪರೇಟ್ ಟೀಮ್ ರಚನೆ ಮಾಡಿದೀವಿ, ಅದೇ ದಿನ ರಚನೆ ಮಾಡಿದೀವಿ. ಬೇರೆ ಅಲ್ಲಿ ಅಕ್ಕಪಕ್ಕ ಊರಲ್ಲಿ ಇವರು ವೆಹಿಕಲ್ ಸಂಘ ಅವರು ಇರ್ತಾರೆ, ಅವರಿಗೆ ಅಂತ ವೆಹಿಕಲ್ ಯಾರು ನಿಮ್ಮ ಪರಿಚಯಕ್ಕೆ ಇದೆ ಅಂತ ನಿಮ್ಗೆ ಏನು ಮಾಹಿತಿ ಗೊತ್ತಿರತ್ತೆ ಅದ್ರ ಬಗ್ಗೆ ನಮಗೆ ಮಾಹಿತಿ ಕೊಡಿ. ಅದರ ಜೊತೆಗೆ ಇವರದು ಬಸವರಾಜ್ ಅವರದು ಕೆಲವು ಹಿಂದೆ ನಮ್ಗೆ ಇರೋ ಮಾಹಿತಿ ಪ್ರಕಾರ ಅವ್ರದ್ದು ಚೆಕ್ ಮಾಡುವಾಗ ಅವರು ಕೆಲವು ಜನ ಅವರು ಪ್ರೆಸ್ ರಿಪೋರ್ಟರ್ ಆಗಿ ಕೆಲಸ ಮಾಡುವಾಗ ಕೆಲವು ಜನ ಮೇಲೆ ಅವರು ಎಕ್ಸಾಂಪಲ್ ಅಧಿಕಾರಿ ಇರಲಿ ಪೊಲೀಸ್ ಇಲಾಖೆಯಲ್ಲಿ ಅವರಿಗೆ ಕಂಪ್ಲೇಂಟ್ ಕೊಟ್ಟಿದ್ರು. Especially illegal PDS rice transport ಏನಾಗುತ್ತೆ ಆ ರಬಕವಿ ಬನಹಟ್ಟಿ ಭಾಗದಲ್ಲಿ, ಬಿಜಾಪುರ ಭಾಗದಲ್ಲಿ, ಬಾಗಲಕೋಟೆ ಭಾಗದಲ್ಲಿ ಅಲ್ಲಿ ರೈಸ್ ಟ್ರಾನ್ಸ್ಪೋರ್ಟ್ ಮಾಡುವಾಗ ಅವರು ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿದ್ರು. ಸೊ ಅಂತ ಅವ್ರದ್ದು ವ್ಯಕ್ತಿ ಮೇಲೆ ಅವ್ರ ಹೆಸರು ಮೇಲೆ ಏನಾದ್ರು ಆ ಥರ ವೆಹಿಕಲ್ ಇದೆ ಅದನ್ನು ಕೂಡ ನಾವು ಚೆಕ್ ಮಾಡಿದ್ದೀವಿ, CCTV camera check ಮಾಡಿದ್ದೀವಿ. ಎಲ್ಲದೂ ನಮಗೆ ಆ ದಿನ ರಾತ್ರಿನೇ ನಮಗೆ ರಿಸಲ್ಟ್ ಸಿಕ್ತು. ಟ್ರೇಸ್ ಮಾಡಿ ಈ ಮೂರು ಜನಕ್ಕೆ ಸೆಕ್ಯೂರ್ ಮಾಡಿದ್ದಾರೆ. ನಂದು ಪವಾಡೆ, ಮಹೇಶ್ ಪವಾಡೆ ಮತ್ತೆ ಅಶ್ವಾಕ್, ಈ ಮೂರು ಜನಕ್ಕೆ ಸೆಕ್ಯೂರ್ ಮಾಡಿದ್ದಾರೆ. ಅವರಿಗೆ ನೀಟಾಗಿ ಇನ್ಕ್ವೈರಿ ಕೂಡ ಮಾಡಿದ್ದಾರೆ. ಇಮಿಡಿಯೇಟ್ಲಿ ಏನೇನು ಟೆಕ್ನಿಕಲ್ ಎವಿಡೆನ್ಸ್ ಗ್ಯಾದರ್ ಮಾಡಬೇಕಾಗಿತ್ತು, ಉದಾಹರಣೆಗೆ ಒಂದು ತಿಂಗಳದು CDR ಇರಲಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಇರಲಿ, ಅವ್ರದ್ದು ಫೋನ್ ಸೀಸರ್ ಮಾಡಬೇಕಾಗಿತ್ತು, ವೆಹಿಕಲ್ ಟ್ರೇಸ್ ಮಾಡಬೇಕಾಗಿತ್ತು, ಎಲ್ಲ ನೀಟಾಗಿ ಮಾಡಿದ್ದಾರೆ. ಇನ್ನೂ ಈ ಕೇಸಲ್ಲಿ ತುಂಬಾ ಹೆಚ್ಚಿನ ಮಾಹಿತಿ ಇದೆ. ಈ ರೈಸ್ PDS ನೆಟ್ವರ್ಕ್ದು ಯಾವ ರೀತಿ ಆಪರೇಟ್ ಆಗ್ತಾ ಇತ್ತು, ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ ಇದ್ದಾರೆ, ಯಾವ ಇಲಾಖೆ ಅವರು ಇನ್ವಾಲ್ವ್ ಇದ್ದಾರೆ, ಅವ್ರ ಬಗ್ಗೆ ನಾವು ಇನ್ನೂ ಮುಂದಿನ ದಿವಸದಲ್ಲಿ ಹೆಚ್ಚಿನ ತನಿಖೆ ಮಾಡ್ತೀವಿ. ಈ ಇತ್ತೀಚೆಗೆ ಈಗ ನಾವು ಒರಿಜಿನಲಿ ಆಕ್ಸಿಡೆಂಟ್ ಕೇಸ್ ಏನು ರಿಜಿಸ್ಟರ್ ಮಾಡಿದ್ದೀವಿ, ಬಸವರಾಜ್ ವೈಫ್ ಕಂಪ್ಲೇಂಟ್, ಅವರ ಹೆಂಡತಿ ಕಡೆಯಿಂದ ಕಂಪ್ಲೇಂಟ್ ತಗೊಂಡು ನಾವು ಆಕ್ಸಿಡೆಂಟ್ ಕೇಸ್ ಏನು ರಿಜಿಸ್ಟರ್ ಮಾಡಿದ್ದೀವಿ. ಅದಕ್ಕೆ ನಾವು ತಾತ್ಕಾಲಿಕವಾಗಿ ಮರ್ಡರ್ ಕೇಸಲ್ಲಿ ಕನ್ವರ್ಟ್ ಮಾಡಿದ್ದೀವಿ. ಆ ಮರ್ಡರ್ ಕೇಸಲ್ಲಿ ಮೂರು ಜನಕ್ಕೆ ನಾವು ಅರೆಸ್ಟ್ ಮಾಡಿದ್ದೀವಿ. ಯೂಸುಫ್ ಅಂತ ಅವ್ರ ಬ್ರದರ್ ಇನ್ಸಿಡೆಂಟ್ ಅಲ್ಲಿ ಇನ್ವಾಲ್ವ್ ಇರಲಿಲ್ಲ, ಆದ್ರೆ ಪೋಸ್ಟ್ ಇನ್ಸಿಡೆಂಟ್ ಅವರಿಗೆ ಹೆಲ್ಪ್ ಮಾಡಕ್ಕೆ ನೋಡಿದ ಅವರಿಗೆ ಕೂಡ ನಾವು ಈ ಕೇಸಲ್ಲಿ ಶಾಮಿಲ್ ಮಾಡ್ತೀವಿ, ಅವರಿಗೆ ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಅಶ್ವಾಕ್ದು ವರ್ಜನ್ ಪ್ರಕಾರ ಇನ್ನು ನಾವು ಚೆಕ್ ಮಾಡಬೇಕು. ಅವರು ತಿಂಗಳಿಗೆ ಸ್ವಲ್ಪ ಕೊಡ್ತಾ ಇದ್ರು, ಅಂದ್ರೆ ವೇರಿಯೇಷನ್ ಹೇಳ್ತಾ ಇದ್ದಾರೆ, ಅದು ಇನ್ನು ವೆರಿಫೈ ಮಾಡಬೇಕು. ನಮಗೆ ಈಗ ವೆರಿಫಿಕೇಶನ್ ಪಾಯಿಂಟ್ ಅಲ್ಲಿ ಕೂಡ ಸ್ವಲ್ಪ UPI transaction ಸಿಕ್ಕಿದೆ. ಅಶ್ವಾಕ್ದು ಕೆಲವು ರಿಲೇಟಿವ್ಸ್ ಮುಖಾಂತರ ಅವರು ಕೊಡ್ತಾ ಇದ್ರು. ಒಂದ್ ತಿಂಗಳದ್ದು ನಾವು ಬ್ಯಾಂಕ್ ಸ್ಟೇಟ್ಮೆಂಟ್ ಏನು ತಗೊಂಡಿದ್ದೀವಿ ನಿನ್ನೆ, ವಿದಿನ್ 24 ಅವರ್ ಇನ್ನೂ ಸ್ವಲ್ಪ ನಾವು ರಿಕ್ವೆಸ್ಟ್ ಕೊಟ್ಟಿದ್ದೀವಿ, ಬಟ್ ಬರೋಕ್ಕೆ ಟೈಮ್ ಆಗುತ್ತೆ. ಅದರಲ್ಲಿ ನಾಲ್ಕೈದು ಟ್ರಾನ್ಸಾಕ್ಷನ್ ನಮಗೆ ಸಿಕ್ಕಿದೆ, 10-10 ಸಾವಿರದು ನಾಲ್ಕೈದು, ಈ ತಿಂಗಳು ನಾಲ್ಕೈದು ಟ್ರಾನ್ಸಾಕ್ಷನ್ ನಮಗೆ ಸಿಕ್ಕಿದೆ. ಇವರ ಕಡೆಯಿಂದ ಇದೆ ಅಥವಾ ಬೇರೆ ಕಡೆಯಿಂದ ಇದೆ, ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಅವರು ಹೇಳೋ ಪ್ರಕಾರ ತಿಂಗಳಿಗೆ ಸುಮಾರು 20, 25ರಿಂದ 30 ಸಾವಿರ ಲಾಸ್ಟ್ 4-5 ಇಯರ್ಸ್ ಇಂದ ಕೊಡ್ತಾ ಇದ್ದಾರೆ.
ಮುಂಚೆಯಿಂದ ಕೂಡ ಪ್ಲಾನಿಂಗ್ ಇರಬಹುದು, because ನಾವು ಕಾಲ್ ಡೀಟೇಲ್ ಅಲ್ಲಿ ನಾವು ನೋಡಿದ್ರೆ ಈ ತಿಂಗಳು ಸುಮಾರು 40 ಸರಿ, 45 ಸರಿ ಕಾಲ್ ಆಗಿದೆ ಇವ್ರ ಮಧ್ಯದಲ್ಲಿ. ರಾಘವೇಂದ್ರ ಮತ್ತೆ ಬಸವರಾಜ್ ಮಧ್ಯದಲ್ಲಿ ಕೂಡ 120 ಸರಿ ಕಾಲ್ ಆಗಿದೆ. ಸೊ ಮತ್ತೆ ಇವರದ್ದು ವ್ಯವಹಾರ, ಅಶ್ವಾಗ್ದು ವರ್ಷನ್ ಪ್ರಕಾರ ಅವ್ರದ್ದು ವ್ಯವಹಾರ ಸುಮಾರು 4-5 ವರ್ಷ ಹಿಂದೆಯಿಂದ ಇತ್ತು. ಸೊ ಇದಕ್ಕೆ ಬ್ಯಾಕ್ ಗ್ರೌಂಡ್ ಏನಿದೆ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ತನಿಖೆ ಮಾಡಬೇಕು.
ಟೋಟಲಿ ರಾಘವೇಂದ್ರ ತೇಲಿ.
ಸದ್ಯದಕ್ಕೆ ಇನ್ಸಿಡೆಂಟ್ ಅಲ್ಲಿ ನಮಗೆ ಬರ್ತಾ ಇಲ್ಲ, but we have not ruled out. ಅವ್ರದ್ದು ಏನು ಪಾತ್ರ ಇಲ್ಲ ಅಂದ್ರೆ ನಾವು ರೂಲ್ಡ್ ಔಟ್ ಮಾಡಲಿಲ್ಲ. ಇನ್ಸಿಡೆಂಟ್ ಅಲ್ಲಿ ಆಕ್ಟಿವ್ ಆಗಿ ಇನ್ವಾಲ್ವ್ ಈ ಮೂರು ಜನ ಇದ್ರು, ಅವರಿಗೆ ನಾವು ಸೆಕ್ಯೂರ್ ಮಾಡಿದ್ದೀವಿ. ಅದರ ಜೊತೆಗೆ ಯಾರ್ಯಾರ್ದು ಪಾತ್ರ ಇತ್ತು, ಸ್ಪಾಟ್ ಅಲ್ಲಿ ಇರ್ಲಿ, ಸ್ಪಾಟ್ ಅಲ್ಲಿ ಇಲ್ಲದೇ ಇರಲಿ, ಎಲ್ಲರದು ನಾವು ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಫ್ಯಾಮಿಲಿ ಏನಾದ್ರು, ಫ್ಯಾಮಿಲಿ ವರ್ಷನ್ ಏನಾದ್ರು?
ಅವ್ರದ್ದು ವೈಫ್ ಕಡೆಯಿಂದ ನಮಗೆ ಲೀಡ್ ಸಿಕ್ಕಿತ್ತು. ಈ ಮುಂಚೆ ಇವರು ರಾಘವೇಂದ್ರ ತೇಲಿ ಮೇಲೆ ಇವನು ಕೇಸ್ ಕೊಟ್ಟ, ಮತ್ತೆ ಅಶ್ವಾಕ್ ಜೊತೆ ಕೂಡ ಲಿಂಕ್ ಇತ್ತು. ಆ ಲಿಂಕ್ ಮೇಲೆ ನಾವು ಅಶ್ವಾಕ್ ಮತ್ತೆ ರಾಘವೇಂದ್ರ ತೇಲಿ ಹೆಸರು ಮೇಲೆ ಎಷ್ಟು ವೆಹಿಕಲ್ ಇದೆ, ಅದರಿಂದ ಸ್ವಲ್ಪ ನಮಗೆ ಇನಿಷಿಯಲ್ ಆಕ್ಸಿಡೆಂಟ್ ಅಲ್ಲಿ ವೆಹಿಕಲ್ ಟ್ರೇಸ್ ಆಗಬೇಕು ಅಂದ್ರೆ ಅದರಿಂದ ನಮಗೆ ಸ್ವಲ್ಪ ಲೀಡ್ ಸಿಕ್ಕಿತ್ತು.